ಎಲ್ರಿಗೂ ಶುಭೋದಯ. ನಾನು ಫ್ರೆಂಡ್ಸ್ ಜೊತೆ ಈ ದಿನ ಜಗದಪುರ ಎಂಬ ಊರು ಕಬ್ಬಾಳ್ ಫಾರೆಸ್ಟ್ಗೆ ಸೇರಿದ್ದು. ಅಲ್ಲಿ ವಾಡೆ ಮಲ್ಲೇಶ್ವರ ಎಂಬ ಬೆಟ್ಟ ಇದೆ, ಅದಕ್ಕೆ ಬಂದಿದ್ದೀವಿ. ಹತ್ತೋಕ್ಕೆ ಶುರು ಮಾಡಿದಾಗ್ಲಿಂದಾನೇ ಬರೀ ಮೆಟ್ಲುಗಳಿದ್ದಾವೆ. ಆ್ಯಕ್ಚುಲಿ ಈ ಟ್ರೆಕ್ ಮಾಡಬೇಕಾದ್ರೆ ಮೆಟ್ಲುಗಳಿದ್ರೆ ತುಂಬಾ ಬೋರಿಂಗು, ತುಂಬ ಬೇಜಾರಾಗತ್ತೆ ಮೆಟ್ಲುಗಳಿದ್ರೆ. ನೋಡೋಣ ಮುಂದೆ ಯಾವ ಥರ ಇದೆ ಅಂತ. ನೋಡಿ, ಇದರಲ್ಲಿ ಒಂದು ಕಲ್ಲಿದೆ. ಆ ಕಲ್ಲು ಸ್ವಲ್ಪ ನಂದಿ ಥರ ಕಾಣುತ್ತೆ ಅನ್ನೋ ನಂಬಿಕೆ ಇಲ್ಲಿರೋ ಜನಗಳಿಗೆ. ನೋಡಿ, ಇದು ಸ್ವಲ್ಪ ನಂದಿ ಥರನೇ ಇದೆ. ನೋಡಿ, ಯಾರೋ ಒಂದು ಬಂಡೆ ಕಲ್ಲಿನ ಮೇಲೆ ಶಿವ ಹಾಗೂ ಅದನ್ನು ಕಾಯ್ತಾ ಇರೋ ಸರ್ಪವನ್ನು ಕೆತ್ತಿದ್ದಾರೆ. ಬರೀ ಮೆಟ್ಲುಗಳನ್ನೇ ಹತ್ತಿ ಹತ್ತಿ ತುಂಬಾ ಬೇಜಾರಾಗೋಗಿತ್ತು ನಮಗಂತೂ. ಈ ಥರ ಮೆಟ್ಲುಗಳಿರೋ ಬೆಟ್ಟ ಅಂತೂ ಸೀರಿಯಸ್ಲಿ ಬೋರಿಂಗ್ ಇರುತ್ತೆ. ಬೋರಿಂಗ್ ಅನ್ನೋದಕ್ಕಿಂತ ಒಂಥರ ಇಷ್ಟ ಆಗೋದಿಲ್ಲ. ಕೊನೆಗೆ ನಮಗೆ ಇದ್ರ ಮೇಲ್ಗಡೆ ಒಂದು ಗುಡಿ ಸಿಕ್ತು. ಆ ಗುಡಿನಲ್ಲಿಂದ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಸೈಕಿಕ್ ವ್ಯೂ ಅಂತಲೇ ತಿಳ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತು. ಇಲ್ಲಿಂದ ನೋಡೋಣ ಮುಂದೆ ಹೇಗಿದೆ ಅಂತ ನೋಡಬೇಕು. ಆ ಗುಡಿಯಿಂದ ನೋಡ್ತಾ ಹಾಗೇ ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಓ ಇಷ್ಟೇ ಇರ್ಬೋದು, ಇಲ್ಲಿಂದ ಏನು ಬೇರೆ ಏನು ಇರೋದಿಲ್ಲ, ವಾಪಸ್ ಹೊರಟ್ಬಿಡ್ಬೇಕೇನೋ ಅಂತ ಅಂದ್ಕೊಂಡೆ ಹೊರಟ್ವಿ.
ಅಸಲಿ ಟ್ರೆಕ್ ನೋಡಿ ಇಲ್ಲಿಂದ ಶುರು ಆಯಿತು. ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ, ನಾವೇನಾದರೂ ದೇವಸ್ಥಾನದಿಂದ ಹಾಗೆ ಬೇಜಾರು ಮಾಡ್ಕೊಂಡು ಹೊರಟ್ಬಿಟ್ಟಿದ್ದಿದ್ರೆ ಈ ಥರ ಒಂದು ಅಡ್ವೆಂಚರಸ್ ಜಾಗನ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇದು ಎಷ್ಟು ದೊಡ್ಡದಿದೆ ಅಂತಂದರೆ ನಾವು ಎಷ್ಟು ಎಕ್ಸ್ಪ್ಲೋರ್ ಮಾಡಿದ್ರು ಎಕ್ಸ್ಪ್ಲೋರ್ ಮಾಡ್ಕೊಂಡೇ ಹೋಗ್ಬೋದು, ಅಷ್ಟು ದೊಡ್ಡದಿದೆ ಮತ್ತು ತುಂಬ ಚೆನ್ನಾಗಿದೆ. ಯಾರಾದರೂ ಬರೋ ಹಾಗಿದ್ರೆ ನೋಡಿ, ಪೂರ್ತಿ ತಯಾರಿಯಿಂದ ಬನ್ನಿ. ನಿಜವಾಗ್ಲೂ ಗ್ರಿಪ್ ಶೂಸ್ ತುಂಬ ತುಂಬ ಇಂಪಾರ್ಟೆಂಟ್. ಗ್ರಿಪ್ ಶೂಸ್ ಅಂತಂದರೆ ನಿಮ್ಮ ಹತ್ರ ಇರೋ ಶೂ ಗ್ರಿಪ್ ಇದೆ ಅದ್ರಲ್ಲಿ ಬಂದ್ಬಿಡ್ಬೋದು ಅಂತ ಅನ್ಕೋಬೇಡಿ. ಹೈಕಿಂಗ್ ಶೂಸ್ ಬೇಕು, ಹೈಕಿಂಗ್ ಶೂಸ್ ಬೇಕೇ ಬೇಕು ಕಂಪಲ್ಸರಿ. ಬನ್ನಿ, ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಇಲ್ಲಿ ಬೇರೆದೇ ಒಂದು ಪ್ರಪಂಚನ ನೀವು ನೋಡ್ತೀರಾ. ಆ ಹಸಿರು, ಆ ಗಾಳಿ, ನಿಜವಾಗ್ಲೂ ಹೇಳ್ತೀನಿ, ಆ ಕಾಮ್ನೆಸ್ ನಿಮಗೆಲ್ಲೂ ಸಿಕ್ಕಲ್ಲ. ಈ ಜಾಗದಲ್ಲಿ ಕೂತು ಎದುರು ಬೆಟ್ಟನ್ನು ನೋಡ್ತಾ ಇದ್ರೆ ಎಷ್ಟು ಹಿತ ಅನಿಸುತ್ತೆ ಅಂತಂದರೆ ನಿಜವಾಗ್ಲೂ ಅದು ಪದಗಳಲ್ಲಿ ಹೇಳೋಕ್ಕಾಗಲ್ಲ. ಏನೋ ಒಂಥರ ಸುಖ, ಏನೋ ಒಂಥರ ನೆಮ್ಮದಿ. ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿದೆ. ಆ ಹಸಿರು ನೋಡ್ತಾ ಇದ್ರೆ, ಅದ್ರ ಜೊತೆ ಏನೋ ಗಾಳಿಗಳು ಬೀಸ್ತಾ ಇದ್ರೆ, ನಡ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂದು ಹೊಸ ಪ್ರಪಂಚಕ್ಕೆ ಹೋದ ಅನುಭವ. ಹತ್ಕೊಂಡು ಹಾಗೆ ಮೇಲೆ ಬಂದರೆ ನೋಡಿ, ಈ ಥರ ಫಾರೆಸ್ಟ್ ಒಂದು ಇದು ಸಿಗುತ್ತೆ. ತುಂಬ ರಮಣೀಯವಾಗಿದೆ, ಸ್ವಲ್ಪ ಭಯನೂ ಆಗುತ್ತೆ. ಬಟ್ ಒಂದು ಹೇಳ್ತೀನಿ, ನೀವು ನಿಜವಾಗ್ಲೂ ಇಷ್ಟು ಸೈಲೆನ್ಸು, ಈ ಬ್ಯೂಟಿ, ಆಮೇಲೆ ಆ ಸದ್ದಿದೆಯಲ್ಲ ಸದ್ದು, ಅದು ನಿಜವಾಗ್ಲೂ ಏನೋ ಒಂಥರ ನೆಮ್ಮದಿ ಕೊಡುತ್ತೆ, ಸುಖ ಕೊಡುತ್ತೆ. ಹೋದಷ್ಟು ದೂರ ಹೋಗ್ಬೋದು ನೀವು, ಎಷ್ಟು ಬೇಕಾದರೂ ಎಕ್ಸ್ಪ್ಲೋರ್ ಮಾಡ್ಬೋದು, ಎಷ್ಟು ಬೇಕಾದರೂ ನೋಡ್ಬೋದು. ಬರೀ ಬೆಟ್ಟಗಳ ಸಾಲುಗಳು ಎಷ್ಟು ತುಂಬ ನಿಜವಾಗ್ಲೂ ಅದು ಹೇಳೋಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಫೀಲ್ ಮಾಡಬೇಕು. ನೋಡಿ, ಈ ಥರ ಹೋದರೆ ತುಂಬ ಚೆನ್ನಾಗಿದೆ.
ಇದಂತೂ ಸಖತ್ ಅಡ್ವೆಂಚರಸ್ ಆಗಿತ್ತು. ಇದೇ ಒಂದು ವರ್ಷದಿಂದ ನನ್ನನ್ನು ನಾನು ನೆನೆಸ್ಕೊಂಡ್ರೆ ನನ್ನ ಕೈಲಿ ಇವೆಲ್ಲ ಸಾಧ್ಯನೇ ಆಗ್ತಾ ಇರಲಿಲ್ಲ. ತುಂಬ ಭಯ, ತುಂಬ ಇದಿತ್ತು. ಈ ಟ್ರೆಕ್ಗಳು ಸ್ಟಾರ್ಟ್ ಮಾಡಿದಾಗಿಂದ, ಸ್ವಲ್ಪ ಬೆಟ್ಟ ಗುಡ್ಡಗಳು ಹತ್ತೋಕ್ಕೆ ಇವೆಲ್ಲ ಶುರು ಮಾಡಿದಾಗಿಂದ ನನಗೊಂಥರ ಇದೊಂದು ಅಡಿಕ್ಷನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನಿಜ ಹೇಳ್ತೀನಿ, ಒಂದು 10 ವರ್ಷ ವಯಸ್ಸು ಕಮ್ಮಿ ಆಗಿದೆ ನನಗೆ ಅನ್ಕೋತೀನಿ. ಏನೇನೋ ಒಂಥರ ಸಾಧನೆ ಮಾಡೋ ಖುಷಿ ಇದೆ. ತುಂಬ ತುಂಬ ಖುಷಿ ಆಯಿತು ನನಗಂತೂ. ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಅಂದ್ಕೊಳ್ಳಿ. ಈ ರೀತಿ ಹತ್ಕೊಂಡು ಮೇಲೆ ಬಂದಮೇಲೆ ಇನ್ನೊಂದಷ್ಟು ಚೂರು ಮೇಲೋಗೋ ಅವಕಾಶ ಇತ್ತು. ಮೇಲಾಗೆ ನಡ್ಕೊಂಡು ಹೋದ್ವಿ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಅದರ ಅನುಭವ ಬೇರೆ ಲೆವೆಲ್, ಬೇರೆ ಲೆವೆಲ್. ಆ್ಯಕ್ಚುಲಿ ಇದ್ರ ಪಕ್ಕದಲ್ಲೂ ದಾರಿ ಇದೆ, ಈಸಿಯಾಗಿ ಬರ್ಬೋದು. ಬಟ್ ಈ ಥರ ಎಕ್ಸ್ಪ್ಲೋರ್ ಮಾಡಿಕೊಂಡು ಈ ಥರ ಒಂದು ಅಡ್ವೆಂಚರಸ್ ಆಗಿ ಟ್ರೆಕ್ ಮಾಡಲಿಲ್ಲ ಅಂದರೆ ಏನು ಮಜಾ ಇರುತ್ತೆ ಹೇಳಿ? ಬಟ್ ಸೇಫ್ಟಿ ಮುಖ್ಯ, ಸೀರಿಯಸ್ಲಿ ಹೇಳ್ತೀನಿ, ಸೇಫ್ಟಿ ಮುಖ್ಯ. ನೋಡಿ, ಈ ಥರ ಮೇಲತ್ತಿ ಬಂದು ನಿಂತ್ಕೊಂಡು ಆ ಬೆಟ್ಟದ ಸಾಲುಗಳು ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ, ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಸಾಧಿಸಿದೀವ, ಏನೋ ಒಂದು ಸಾಧನೆ ಮಾಡಿದೀವ ಅನ್ನೋ ಒಂದು ನೆಮ್ಮದಿ ನೆಮ್ಮದಿ ಇರುತ್ತೆ, ಸುಖ ಕೊಡುತ್ತೆ. ಆ ಗಾಳಿ ತಣ್ಣಗೆ ಬೀಸ್ತಾ ಇದ್ದರೆ ಹಾಗೇ ಏನೋ ಒಂಥರ. ನಂತರ ಬೆಟ್ಟದ ತುದಿಯಲ್ಲಿ ಕೂತು ಒಂದಷ್ಟು ಹಣ್ಣುಗಳು ತಂದಿದ್ವಿ. ಹಣ್ಣುಗಳು ತಿಂತಾಯಿದ್ರೆ ನೀವು ಮಾಮೂಲಿ ಹೋಟ್ಲು ಅಲ್ಲಿ ಇಲ್ಲೆಲ್ಲ ಊಟ ಮಾಡ್ಬೋದು, ಅದ್ರ ಸುಖ ಬೇರೆ, ಗಿಜಿ ಗಿಜಿ ಅಂತ ಇರುತ್ತೆ. ಇಲ್ಲಿ ಕಾಮ್ನೆಸ್, ಆ ಗಾಳಿ ಸದ್ದು ಅದೆಲ್ಲ ತುಂಬ ಚೆನ್ನಾಗಿತ್ತು ಬಿಡಿ. ನಿಜವಾಗ್ಲೂ ರೋಮಾಂಚಕ ಅಂತಲೇ ತಿಳ್ಕೊಳ್ಳಿ. ಇನ್ನೊಂದಷ್ಟು ದೂರ ನಾವು ನಡ್ಕೊಂಡು ಹೋಗ್ಬೋದಾಗಿತ್ತು. ಇನ್ನೂ ಒಂದು ಆ ಟ್ರೈಲ್ ಹಾಗೆ ಬೇರೆ ಇನ್ನೊಂದು ಬೆಟ್ಟಕ್ಕೆ ಕಂಟಿನ್ಯೂ ಆಗ್ತಿತ್ತು. ಆದರೆ ನನಗೆ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಆಯಿತು, ವಾಪಸ್ ಬರಬೇಕಾದ ಕಾರಣ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹತ್ತೋದೆಷ್ಟು ಕಷ್ಟನೋ ಇಳಿಯೋದು ಅದ್ರ ಡಬಲ್ ಕಷ್ಟ. ನಿಜವಾಗ್ಲೂ ಹೇಳ್ತೀನಿ, ನೀವು ಈ ಬೆಟ್ಟಕ್ಕೆ ಬಂದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಸೆ ಇದ್ದಿದ್ದೇ ಆದರೆ ದಯವಿಟ್ಟು ಹೈಕಿಂಗ್ ಶೂಸ್ ತೊಗೊಳ್ಳಿ. Hiking shoes must and should, ತುಂಬ ಸಹಾಯ ಆಗುತ್ತೆ. ಇಲ್ಲಾಂದರೆ ಜಾರ್ತೀರಾ, ಬೀಳ್ತೀರಾ, ಅಪಾಯ ಆಗೋ ಸಾಧ್ಯತೆ ಇರ್ತದೆ. ದಯವಿಟ್ಟು ಹೈಕಿಂಗ್ ಶೂಸ್ ತೊಗೊಳ್ಳಿ, ಬನ್ನಿ, ಎಕ್ಸ್ಪ್ಲೋರ್ ಮಾಡಿ, ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ, ಒಳ್ಳೆಯದಾಗಲಿ.